ಬಲ್ಜಿಗರು.
ಅಶ್ವಥ್ ನಾರಾಯಣ ಅವರೇ, ನನ್ನ ಪರಿಮಿತಿಯ ಪ್ರಶ್ನೆ ಆದ್ರೆ ನಾನು ಉತ್ತರ ಕೊಡಬಹುದು.
ಹೇಳಿ ಸರ್.
ನಿಮ್ಮ ಪ್ರಶ್ನೆ ನನ್ನ ಪರಿಮಿತಿ ದಾಟಿರ್ತಕ್ಕಂಥ ಪ್ರಶ್ನೆ ಇದು. ಯಾಕೆಂದ್ರೆ ಒಂದು ಬಹುಶಃ ಇದರ ಬಗ್ಗೆ ಅವಲೋಕನೆ ಕಮ್ಮಿ ಅಂತ ಕಾಣ್ತದೆ.
ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಸರ್. ನಿಮಗೆ ಕೆಂಪೇಗೌಡರು ನಾಡು ಕಟ್ಟಿರೋದು. ಆ ಕೆಂಪೇಗೌಡರಿಗೆ 5,000 ರೂಪಾಯಿ ಅವತ್ತು ಗಿಫ್ಟ್ ಕೊಟ್ಟವರು ಶ್ರೀಕೃಷ್ಣ ದೇವರಾಯರು. ಅವರಿಂದ 5,000 ತಂದೆ ಬೆಂಗಳೂರಲ್ಲಿ ನಿರ್ಮಾಣ ಮಾಡಿದ್ರು ಕೆಂಪೇಗೌಡರು. ಇವತ್ತು ಕೆಂಪೇಗೌಡರು ಇಡೀ ರಾಜ್ಯ ವಿಜೃಂಭಿಸ್ತಾ ಇದ್ದಾರೆ, ಒಳ್ಳೇದು, ಅದನ್ನು ನಾವು ವಿರೋಧ ಮಾಡಂಗಿಲ್ಲ. ಆದ್ರೆ ಅವ್ರಿಗೆ ಹಣ ಕೊಟ್ಟವರು ಶ್ರೀಕೃಷ್ಣ ದೇವರಾಯರು. ಅವ್ರ ಹೆಸರು ಎಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾ ಇಲ್ಲ. ಅದನ್ನು ಕೇಳೋದಕ್ಕೂ ಕೂಡ ಬಲ್ಜಿಗರಿಗೆ ತಾಕತ್ತಿಲ್ಲ.
ಸರ್, ಈಗ ನಿನ್ನೆ ತಾನೇ ನಾವು ಸಭೆಯಲ್ಲಿ ಮಾತನಾಡಿದ್ದೇವೆ.
ಹೇಳಿ ಸರ್.
ಚಿಕ್ಕಬಳ್ಳಾಪುರದಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಶ್ರೀಕೃಷ್ಣ ದೇವರ ಒಂದು ಪ್ರತಿಮೆಯನ್ನ ನಾವು ಆದಷ್ಟು ಬೇಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿನ್ನೆ ತಾನೇ ಸಭೆಯಲ್ಲಿ ಮಾತನಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಕಾರ್ಯಗತಕ್ಕೆ ತರಬೇಕು. ಇವತ್ತು ಮಾಧ್ಯಮದ ಮುಖಾಂತರ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MC Sudhakar ಅವರಲ್ಲಿ ಮತ್ತು ನಮ್ಮ ಸಂಸದರಾಗಿರ್ತಕ್ಕಂತಹ ಕೆ ಸುಧಾಕರ್ ಅವರಲ್ಲಿ, ಶಾಸಕರಾಗಿರ್ತಕ್ಕಂತಹ ಪ್ರದೀಪ್ ಈಶ್ವರ್ ಅವರಲ್ಲಿ, ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಬಲಿಜ ಮುಖಂಡರೆಲ್ಲರೂ ಸಹ ಮನವಿ ಮಾಡ್ತಾ ಇದ್ವಿ ಮಾಧ್ಯಮದ ಮುಖಾಂತರ. ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ಒಳ್ಳೆಯ ಪ್ರತಿಮೆಯನ್ನ ಅನಾವರಣಗೊಳಿಸಲಿಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸಂಪೂರ್ಣ ಸಹಕಾರವನ್ನು ನೀಡಬೇಕು. ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಗತ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಅದು ಕೈವಾರ ತಾತಯ್ಯನವ್ರ ಸಮುದಾಯ ಭವನ ತರ ಆದ್ರೆ ಸರ್, ಜಾಗ ಕೊಟ್ಟರು, ಇದುವರೆಗೆ ಆ ಜಾಗ ಏನಾಗಿದೆ ಅಂತ ಗೊತ್ತಿಲ್ಲ. 3 ವರ್ಷಗಳ ಹಿಂದೆ ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ, ಹಿಂದೆ 2-3 ವರ್ಷಗಳ ಹಿಂದೆ ಕೈವಾರ ತಾತಯ್ಯನವ್ರ ಸಮುದಾಯ ಭವನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಒಂದು ಜಾಗ, 1 ಎಕರೆ ಜಾಗ ಮಂಜೂರು ಮಾಡಿದ್ರು.
ಹೌದು
ಇದುವರೆಗೆ ಸಮುದಾಯದವರು ತಗೊಳ್ಳೋದಕ್ಕೂ ಕೂಡ ತಾಕತ್ತಿಲ್ಲ ಇದುವರೆಗೆ. ಆ ಜಾಗ ಎಲ್ಲಿದೆ ಅಂತ ಹುಡ್ಕೊಡೋದಕ್ಕೂ.
ಸರ್, ಇಲ್ಲ ಇಲ್ಲ, ತಕರಾರೇನಿಲ್ಲ. ಅದು ಈಗಾಗಲೇ ಖಾತೆ ನಮ್ಮ ಹೆಸರಿಗೆ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿ ನನಗಿದೆ.
ಆಗಿದೆ.
ಹೌದು, ಖಾತೆ ನಮ್ಮ ಹೆಸರಿಗೆ ಆಗಿದೆ.
ಆಗಿದೆ. ಆಗಿದೆಯಾ? ಆಗಿದೆ.
ಸೊ ಅದು ಸ್ವಾಧೀನ ಪಡಿಸ್ಕೋಬೇಕು ನಾವು ಜಾಗನ. ಸೊ ಆ ಜಾಗವನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ, ಪ್ರೋಸೆಸ್ ಅಲ್ಲಿ ಇದೀವಿ ಸರ್, ಪ್ರೋಸೆಸ್ ಅಲ್ಲಿ ಏನಿಲ್ಲ.
ಮೀಸಲಾತಿ ಬಗ್ಗೆ ಮತ್ತೆ.
ಒಂದ್ ರೀತಿ ಹೆಮ್ಮೆ ಆಗ್ತದೆ, ನಾವೆಲ್ಲರೂ ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಿಕ್ಕೇನೆ ಒಂದು ಹೆಮ್ಮೆ. ಮಹಾನು ಜ್ಞಾನಿಗಳಾದಂತಹ ಯೋಗಿನಾರಾಯಣ ಯತೀಂದ್ರರ ವಂಶಸ್ಥರು ನಾವು ಮತ್ತು ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ನಾವು. ಇಂತಹ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಹೆಮ್ಮೆ ಅಂತ ನಾನಂತೂ ಭಾವಿಸ್ತೇನೆ. ಇಂಥ ಒಬ್ಬ ಮಹಾಪುರುಷನ ಒಂದು ರಥ ಏನು ನಾಳೆ ಬರ್ತಾ ಇದೆ, ಮಾಧ್ಯಮದ ಮುಖಾಂತರ ನಮಗೆ ತುಂಬಾ ಕಡಿಮೆ ಸಮಯ ಇರೋದ್ರಿಂದ ಇವತ್ತು ಹಳ್ಳಿಗಾಡಿನ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಬಲಿಜ ಕುಲ ಬಾಂಧವರಿಗೆ ಮಾಧ್ಯಮದ ಮುಖಾಂತರ ಒಂದು ಮುಕ್ತವಾದಂತಹ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಕೃಷ್ಣ ದೇವರಾಯರ ಒಂದು ರಥ ಏನು ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ಪ್ರತಿಯೊಬ್ಬರು ಸಹ ಭಾಗವಹಿಸಬೇಕು. ವಿಶೇಷವಾಗಿ ಹಳ್ಳಿಗಳಿಂದ ಮತ್ತು ನಗರ ಭಾಗದಿಂದ ಎಲ್ಲ ಬಲಿಜ ಕುಲ ಬಾಂಧವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ವೇದಿಕೆನಲ್ಲೇ ಸಹ ನಾವು ನೋಡಬಹುದು, ಎಲ್ಲ ಪಕ್ಷದವರು ಸಹ ನಾವು ಇಲ್ಲಿದ್ದೀವಿ. ಹಾಗಾಗಿ ಇದು ಜನಾಂಗದ ಕಾರ್ಯಕ್ರಮ, ಶ್ರೀಕೃಷ್ಣ ದೇವರಾಯರ ಕಾರ್ಯಕ್ರಮ ಇದು. ಎಲ್ಲರೂ ಸಹ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಆಹ್ವಾನವನ್ನ ನೀಡ್ತಾ ಇದ್ದೇವೆ. ದಯಮಾಡಿ ಸಮಯ ಇದ್ದಿದ್ರೆ ನಾವು ಪ್ರತಿ ಹಳ್ಳಿಗೂ ಸಹ ನಾನು ಭೇಟಿ ಕೊಟ್ಟು ತಮ್ಮನ್ನೆಲ್ಲರನ್ನು ಮುಕ್ತವಾಗಿ ಆಹ್ವಾನ ಮಾಡ್ತಾ ಇದ್ವಿ. ಆದರೆ ಸಮಯದ ಅಭಾವ ಇರೋದ್ರಿಂದ ಇವತ್ತು ಮಾಧ್ಯಮದ ಮುಖಾಂತರ ನಮ್ಮೆಲ್ಲರಿಗೂ ಮುಕ್ತವಾಗಿ ಆಹ್ವಾನ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಭಾಗವಹಿಸಿ, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಾನು ಮಾತಾಡ್ತೇನೆ. ಶ್ರೀಕೃಷ್ಣ ದೇವರಾಯರ ಒಂದು ರಥ ಬರ್ತಾ ಇದೆ. ಈ ಶ್ರೀಕೃಷ್ಣ ದೇವರಾಯರ ರಥ ಇಲ್ಲಿ ಯಾಕೆ ಬರ್ತಾ ಇದೆ ಅಂತಂದ್ರೆ, ಈ 16ನೇ ತಾರೀಕು ಶ್ರೀಕೃಷ್ಣ ದೇವರ 555ನೇ ಜಯಂತ್ಯೋತ್ಸವ. ಈ ಕಾರ್ಯಕ್ರಮವನ್ನ ನಮ್ಮ KR ಪುರಮಲ್ಲಿರ್ತಕ್ಕಂತಹ ಬಲಿಜ ಯುವ ಶಕ್ತಿ ಎಂಬತಕ್ಕಂತಹ ಸಂಘಟನೆ KT Rajkumar ಅವರ ನೇತೃತ್ವದಲ್ಲಿ ಅವರ ಇಡೀ ತಂಡ ಸೇರಿ ಅಲ್ಲಿ ಆಯೋಜನೆ ಮಾಡಿದೆ. ಆ ಒಂದು ಪ್ರಯುಕ್ತ ಕೋಲಾರ, chikkaballapura, Bengaluru ಗ್ರಾಮಾಂತರ, ರಾಮನಗರ ಇಂತಹ ಹಲವು ಜಿಲ್ಲೆಗಳಲ್ಲಿ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನ ಈ ಎಲ್ಲ ಭಾಗಗಳಿಗೂ ಸಹ ಕಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಬಾಗೇಪಲ್ಲಿನಲ್ಲಿ ಈಗ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಅಂತ ಗೊತ್ತಾಯ್ತು. ನಾಳೆ ಬೆಳಗ್ಗೆ ಗೌರಿಬಿದನೂರನ್ನ ಮುಗಿಸ್ಕೊಂಡು ನಂತರ ಇಲ್ಲಿ 4 ಗಂಟೆಗೆ ಸರಿಯಾಗಿ ನಮ್ಮ ಗೌರಿಬಿದನೂರು ರಸ್ತೆಯಲ್ಲಿ ರಥ ಬರ್ತದೆ. ಮರಳು ಸಿದ್ದೇಶ್ವರ ದೇವಸ್ಥಾನ ಹತ್ರ ನಾವೆಲ್ಲರೂ ಇವತ್ತೇನು ಇಲ್ಲಿ ಬಂದಿದ್ದೀವಿ, ಎಲ್ಲ ಮುಖಂಡರು ಸಹಸ್ರಾರು ಸಂಖ್ಯೆಯಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ಪ್ರೀತಿಯನ್ನು ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಸೇರಿ ಆ ರಥವನ್ನು ಅಲ್ಲಿ ಬರಮಾಡಿಕೊಂಡು ಅಲ್ಲಿಂದ ನಮ್ಮ ಯೋಗಿ ನಾರಾಯಣ ಯತೀಂದ್ರರ ದೇವಸ್ಥಾನಕ್ಕೆ ಆ ರಥವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಪೂರೈಸಿ ನಂತರ ನಮ್ಮ chikkaballapura ನಗರದ ರಾಜಬೀದಿಗಳಾಗಿರ್ತಕ್ಕಂತಹ MG ರಸ್ತೆ ಮತ್ತು BB ರಸ್ತೆಯಲ್ಲಿ ಈ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನ ಮೆರವಣಿಗೆ ಮಾಡಿ ನಂತರ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬಳಿ ಅದನ್ನ ಮುಂದೆ ದೊಡ್ಡಬಳ್ಳಾಪುರಕ್ಕೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಏರ್ಪಾಟು ಮಾಡಿದ್ದೀವಿ. ಇನ್ನ ಇಲ್ಲಿನ ಎಲ್ಲ ಬಲಿಜ ಮುಖಂಡರುಗಳು ಮತ್ತು ಶ್ರೀಕೃಷ್ಣ ದೇವರಾಯ ಮೇಲೆ ಯಾರ್ಯಾರು ಪ್ರೀತಿ ಇಟ್ಟಿದ್ದಾರೆ ಅವರೆಲ್ಲರೂ ಸಹ ಭಾಗಿಯಾಗ್ತಾರೆ ಅಂತ ನಂಬಿದ್ದೀವಿ.
ಸರ್, ಇಲ್ಲಿಗೆ ಬಂದ
ಶ್ರೀಕೃಷ್ಣ ದೇವರಾಯರ ವಂಶಸ್ಥರು.
ವಜ್ರ ವೈಡೂರ್ಯಗಳನ್ನ ರಸ್ತೆಗಳಲ್ಲಿ ಮಾರ್ತಾ ಇರುವಂತಹ ಒಂದು ಪ್ರಾಂತ್ಯ. ಆ ಪ್ರಾಂತ್ಯದಲ್ಲಿ ಕೃಷ್ಣದೇವರಾಯರು ರಾಜರಾಗಿದ್ದರು.
ಆಗಿನ ಒಂದು ದಿಸೆಯಿಂದ ಪ್ರತಿ ಒಂದು ರಾಯಲಸೀಮೆಯಲ್ಲಿ ತನ್ನದೇ ಆದಂಥ ಒಂದು ಕಾರ್ಯರೂಪವನ್ನು ಮಾಡ್ಕೊಂಡು ಬಂದಂಥ ಮಹಾರಾಜರು ಕೃಷ್ಣದೇವರಾಯರು. ಅವರ ಒಂದು ಜಯಂತ್ಯೋತ್ಸವವನ್ನು ಇವಾಗ ನಾವು ಇದೇ ಪ್ರಥಮ ಬಾರಿಗೆ 555ನೇ ವರ್ಷದ ನಮ್ಮ ಕರ್ನಾಟಕದ ಒಂದು ಪ್ರಾಂತ್ಯದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸೇರಿ ನಾಳೆ ಏನು ಮಾನ್ಯ ಶಾಸಕರು ಸಹ ಭಾಗವಹಿಸ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ. ಮಾನ್ಯ ಸಂಸದರು ಯಾರು PC Mohan ಸಾಹೇಬರು ಹಾಗೆ MLC ಸಾಹೇಬರು ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಮಾತಾಡಿದ್ದೀವಿ. ನಾಳೆ 3-3:30ಗೆ ಮರುಳಸಿದ್ದೇಶ್ವರ ದೇವಸ್ಥಾನದ ಹತ್ರ ಅವರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ನಗರದ ರಾಜಬೀದಿಗಳಲ್ಲಿ ಮರುಳಸಿದ್ದೇಶ್ವರ ದೇವಸ್ಥಾನದ ಹತ್ರ ಚಾಲನೆ ನೀಡಿ MG ರಸ್ತೆ ಮುಖೇನ GV ರಸ್ತೆಯಲ್ಲಿ ಹೋಗಿ ಏನು ಅಯ್ಯಪ್ಪ ಸ್ವಾಮಿ ಟೆಂಪಲ್ವರೆಗೂ ಅದ್ಧೂರಿಯಾಗಿ ಒಂದು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕೆಂದ್ಬಿಟ್ಟು ನಿನ್ನೆ ಒಂದು ಸಭೆಯಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ. ಹಾಗೆ ಎಲ್ರಿಗೂ ನಾವು ಹೇಳೋದಿಷ್ಟೇ, ನಾಳೆ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮುಂದಿನ ದಿವಸಗಳಲ್ಲಿ ಈಗಾಗಲೇ ನಾವು ನಮ್ಮ ಆಗ್ರಹ ಇದ್ದೇ ಇದೆ, ಏನು ಕನ್ನಡ ಭವನ ಇವತ್ತೇನು ನಡೀತಾ ಇದೆ ಅದಕ್ಕೆ ಕೃಷ್ಣದೇವರಾಯನ ಕಲಾಮಂದಿರ ಅಂತ ಮಾಡಬೇಕು ಅಂತ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದ್ರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡೋದು ಕೂಡ ಸಿದ್ಧರಾಗಿದ್ದೇವೆ.
ಸರ್, ಮೊನ್ನೆ ರಿಪಬ್ಲಿಕ್ ಡೇ ದಿವಸ ಸಚಿವರು ಹೇಳಿದ್ರು, ಅದಕ್ಕೆ ಕನ್ನಡ ಭವನ ಅಂತ ನಾಮಕರಣ ಮಾಡ್ತಾ ಇದ್ದೀವಿ ಅಂತ.
ಕನ್ನಡ ಭವನ ಹೆಸರು ಕಲಾಕ್ಷೇತ್ರ ಅನ್ನೋದು ಏನಾಗಿದೆ, ಕೃಷ್ಣದೇವರಾಯನ ಕಲಾಕ್ಷೇತ್ರ ಕನ್ನಡ ಭವನ ಅಂತ ಮಾಡಬೇಕು ಅಂದ್ಬಿಟ್ಟು ನಮ್ಮ ಆಗ್ರಹ ಐತೆ.
ಅಲ್ಲ, ಅವರು
ಯಾಕಂದ್ರೆ
ಅಲ್ಲ, ಅದನ್ನ ನೀವು ಇಲ್ಲಿ ಆಗ್ರಹ ಮಾಡಿದ್ರೆ ಆಗಲ್ಲ, ಅದಕ್ಕೆ ಮನವಿ ಕೊಟ್ಟು ಶಾಸಕರಿಂದ ಮಾತಾಡಿಸ್ಬೇಕು.
ಇಲ್ಲ ಕೊಟ್ಟಿದ್ದೀವಿ, ಶಾಸಕರ ಹತ್ರನೂ ನಾವು ಮನವಿ ಮಾಡಿದ್ದೇವೆ. ಒಂದು ಕೃಷ್ಣದೇವರಾಯನ ವಿಗ್ರಹ ಮಾಡಬೇಕು ಅಂತ ಹೇಳಿದ್ದೇವೆ. ಒಂದು ಪುತ್ಥಳಿ ಅಲ್ಲೇ ಸ್ಥಳ ಇದೆ. ಅವರು ಏನು ಚಂದ್ರಪುರ ಗೇಟ್ ಬಳಿ ಮಾಡಬೇಕು ಅಂತ ಅವರ ಒಂದು ಇದರಲ್ಲಿ ಐತೆ, ನಾವು ನಗರದಲ್ಲೇ ಮಾಡಬೇಕು ಅಂತ ಐತೆ. ತದನಂತರ CV ವೆಂಕಟರಾಯಪ್ಪನವರ ಒಂದು ಪುತ್ಥಳಿನೂ ಮಾಡಬೇಕು ಅಂತ ನಮ್ಮ ಆಗ್ರಹ ಐತೆ. ಯಾಕಂದ್ರೆ chikkaballapura ನಗರವನ್ನ ಒಂದು ಶೈಕ್ಷಣಿಕ ಕ್ಷೇತ್ರವನ್ನಾಗಿ ಮಾಡಿದಂಥವರು ಪ್ರಥಮ ಬಾರಿಗೆ CV ವೆಂಕಟರಾಯಪ್ಪನವರು. ಅವರ ದಿಸೆಯಲ್ಲಿ ಏನು ಬೆಂಗಳೂರಿಗೆ ವಲಸೆ ಹೋಗ್ತಾ ಇದ್ರು ವಿದ್ಯಾರ್ಥಿಗಳು, ಅವತ್ತು ಆತರ ಶಾಸಕರಾದಾಗ ತನ್ನ ಗುರಿಯನ್ನು ಇಟ್ಕೊಂಡು ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಒಂದು ಶೈಕ್ಷಣಿಕ ಕ್ಷೇತ್ರ ಆಗೈತೆ ಅಂತ ಹೇಳಿದ್ರೆ ಅದು CV ವೆಂಕಟರಾಯಪ್ಪನವರ ಕೊಡುಗೆ. ಹಾಗಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಮಾನ್ಯ ಶಾಸಕರು ಅದೇ ದಿಸೆಯಲ್ಲಿ ಹೋಗ್ತಾ ಇದ್ದಾರೆ. ಹಂತ ಹಂತವಾಗಿ ಶೈಕ್ಷಣಿಕಕ್ಕೆ ಏನು ಬೇಕೋ ಅದನ್ನ ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಅವರ ಹತ್ರನೂ ನಾವು ಕೇಳಿದ್ದೇವೆ, ಒಂದು ನಗರಸಭೆಯ ಒಂದು ಆವರಣದಲ್ಲಿ CV ವೆಂಕಟರಾಯಪ್ಪನವರ ಒಂದು ಪುತ್ಥಳಿ ಮಾಡಬೇಕು, ಹಾಗೆ ನಗರ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣದೇವರಾಯರವರ ಪುತ್ಥಳಿ ಮಾಡಬೇಕು ಅಂತ. ಹಾಗಾಗಿ ಇಲ್ಲಿ ನಾವು ಯಾವುದೇ ಪಕ್ಷ ಭೇದ ಇಲ್ಲ, ಎಲ್ಲರೂ ಒಗ್ಗೂಡ್ಕೊಂಡೆ ನಾಳೆ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದೇವೆ. ಹಾಗಾಗಿ ನಾವು ಯಾಕಂದ್ರೆ ಕಾಲಾವಕಾಶ ಕಮ್ಮಿ ಐತೆ, ಆ ಒಂದು ದಿಸೆಯಲ್ಲಿ ಹಳ್ಳಿಗಾಡಿನಲ್ಲಿರುವಂತಹ ನಮ್ಮ ಏನು ವಂಶಸ್ಥರು, ಕೃಷ್ಣದೇವರಾಯನ ವಂಶಸ್ಥರು ಹಾಗೆ ಕೈವಾರ ತಾತಯ್ಯನವರ ವಂಶಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದ್ಬಿಟ್ಟು ನಾನು ಈ ಮುಖೇನ.
ಒಳ್ಳೆಯ ಒಂದು ಆರ್ಟ್ ನಮಗೆ ತಿಳಿಸಿದಂಥ ನಿದರ್ಶನ ಮತ್ತು ಒಂದು ವೈಭವೀಕರಣ.
ಆದಂಥ ಒಂದು ಆಡಳಿತವನ್ನು ಮಾಡಿದ್ದಾರೆ. ಯಾಕಂದರೆ ಅವರ ಒಂದು ಅವಧಿಯಲ್ಲಿ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನು ಮಾರಿದಂತಹ ಒಂದು ನಿದರ್ಶನ. ಈ ಥರ ಅನೇಕ ಒಂದು ನಿದರ್ಶನಗಳು ಇದೆ. ಈಗ ಅವರ ಒಂದು ಅವಧಿಯಲ್ಲಿ
ಮಾತಾಡೋರು ಇಷ್ಟು ದಿವಸ ಬಲಿಜಿಗ ಶಾಸಕರು ಇರ್ಲಿಲ್ಲ. ಈಗ ಇಬ್ಬರಿದ್ದಾರೆ, ಮೇಲ್ಮನೆಯೊಬ್ರು ಕೆಳಮನೆಯೊಬ್ಬರು. ಸದನದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದನ್ನ ನಾನಂತೂ ನೋಡ್ಲಿಲ್ಲ. ಶಾಸಕರಾದವರು ಬಲಿಜ ಅಭಿವೃದ್ಧಿ ನಿಗಮ ಮಾಡಿದ್ರು ಈ ಹಿಂದೆ. ಬಲಿಜ ಅಭಿವೃದ್ಧಿ ನಿಗಮಕ್ಕೆ 5 ರೂಪಾಯಿ ಇದುವರೆಗೂ ಕೂಡ ತಂದಿಲ್ಲ. ಸೊ ಇದ್ರ ಬಗ್ಗೆನೂ ಏನು ಮಾತಾಡ್ತಾ ಇಲ್ಲ ಬಲಿಜಿಗಳು.
ವೈಯಕ್ತಿಕವಾಗಿ ನಾನು ವಿರೋಧ ಪಕ್ಷದಲ್ಲಿದ್ದೀನಿ. ಸೊ ನಾನು ಇದ್ರ ಬಗ್ಗೆ ಹೋರಾಟ ಮಾಡ್ಬೋದು ಅಥವಾ ಇದ್ರ ಬಗ್ಗೆ ಧ್ವನಿ ಎತ್ತಬಹುದು.
ಓಕೆ, ಹೋರಾಟ ಏನಾದ್ರು ಇದ್ರೆ ಹೇಳ್ಬಿಡಿ ಸರ್, ವಿಷಯನೇ.
ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ಹೋರಾಟ ಖಂಡಿತ ಆಗ್ತದೆ. ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಬಂಧುಗಳೇ, ಇವತ್ತು ನಾವೆಲ್ಲ ಬಂದಿರತಕ್ಕಂಥದ್ದು ನಾಳೆ ಅಂದ್ರೆ 11ನೇ ತಾರೀಕು.